ಚೇತನ್ ಉಪಾಯದಿಂದ ಶಂಕರನ ಸ್ನೇಹ ಮಾಡಿ ವಿಷಯಗಳನ್ನು ತಿಳಿದುಕೊಳ್ಳಲು ಮುಂದಾದನು. ಶಂಕರ್ ಸಾರಾಯಿ ಅಂಗಡಿಯಲ್ಲಿ ಕುಳಿತು ತನಗೆ ಬೇಕಾದ್ದನ್ನೆಲ್ಲ ತೆಗೆದುಕೊಂಡನು. ನಿಮ್ಮದು ಆಗಿದ್ರೆ ಮುಂದೆ ಏನಾಯ್ತು ಅಂತ ಹೇಳ್ತೀರಾ? ಕೇಳಿದನು ಚೇತನ್. ಅಯ್ಯೋ ಸರ್, ಹೇಳ್ತಾ ಹೋದ್ರೆ ಒಂದು ದಿನ ಆದರೂ ಮುಗಿಯಲ್ಲ. ಒಂದಾ ಎರಡ, ಆ ಚಂದ್ರಶೇಖರ್ ಮಾಡ್ತಿರೋ ಕೆಲಸಗಳಿಗೆ ಲೆಕ್ಕನೇ ಇಲ್ಲ. ಚಂದ್ರಶೇಖರ್ನಂತಹ ಕಚಡ ಮನುಷ್ಯನ ನಾನು ಇದುವರೆಗೂ ನೋಡಿಲ್ಲ ಎಂದನು ಶಂಕರ್. ಏನ್ರಿ ಇದು, ಅನ್ನ ಕೊಡೋ ದನಿಗಳ ಬಗ್ಗೆ ಈ ರೀತಿ ಮಾತಾಡ್ತೀರಾ? ಕೇಳಿದನು ಚೇತನ್. ಅವನೇನು ಅವನ ಸ್ವಂತ ದುಡ್ಡಲ್ಲಿ ಅನ್ನ ಹಾಕ್ತಿದ್ದಾನೆ ಅಂತ ಅನ್ಕೊಂಡ್ರೆ ಸರ್? ಇಲ್ಲ, ಎಲ್ಲ ಅವನ ಹೆಂಡತಿ ಮನೆ ಆಸ್ತಿ ದುಡ್ಡು. ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರು ಅಂತಾರೆ. ಆದರೆ ಆ ದುಷ್ಟ ಹಣದ ಆಸೆಗೆ ಸ್ವಂತ ಮಾವನನ್ನೇ ಸಾಯಿಸಿದ. ಅದಿರ್ಲಿ ಸರ್, ಪಾಪ ಅವನ ಹೆಂಡತಿ ಸೀತಾ ಮಾತೆ ಥರ ಇದ್ರು, ಅವಳನ್ನೂ ಸಾಯಿಸ್ಬಿಟ್ಟ ಸರ್. ಮಗಳನ್ನ ಯಾವುದೋ ಬೇರೆ ದೇಶದಲ್ಲಿ ಬಚ್ಚಿಟ್ಟು ಸತೋದ್ಲು ಅಂತ ಸುಳ್ಳು ಹೇಳ್ದವನು ಸರ್ ಅವನು ಎಂದನು ಶಂಕರ್. ಯಾಕೆ ಆ ರೀತಿ ಸುಳ್ಳು ಹೇಳಿದ್ದು? ಆಶ್ಚರ್ಯದಿಂದ ಕೇಳಿದನು ಚೇತನ್. ಅವನ ಬಂಗಲೆಯಲ್ಲಿ ಚಂದ್ರಣ್ಣ ಅಂತ ಒಬ್ಬ ಕೆಲಸ ಮಾಡ್ತಿದ್ದ, ಬಹಳ ಒಳ್ಳೆಯ ಮನುಷ್ಯ. ಅವನ ಮೊಮ್ಮಗಳು ಸೀತಾ ಅಂತ. ಆ ಹುಡುಗಿ ಮೇಲೆ ಕಣ್ಣು ಹಾಕಿ ಅವಳ ಮೇಲೆ ಆಸೆ ಪಟ್ಟು ಸ್ವಂತ ಮಗಳು ಮತ್ತೆ ಆ ಹುಡುಗಿಯನ್ನ ಕಿಡ್ನ್ಯಾಪ್ ಮಾಡಿ ಆ ಹುಡುಗಿನ ಸಾಯಿಸಿ ಊರಾಚೆ ಇರೋ ಕೆರೆಯಲ್ಲಿ ಬಿಸಾಕಿದ್ದ. ಇದು ಗೊತ್ತಾಗಿ ಅವನ ಹೆಂಡತಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗುವಾಗ ಅವಳನ್ನೂ ಸಾಯಿಸಿದ ಸರ್ ಎಂದನು ಶಂಕರ್. ಅದ್ ಸರಿ, ಆನಂದ್ನ ಫಾಲೋ ಮಾಡು ಅಂತ ಯಾಕೆ ಹೇಳಿದ್ರವರು? ಕೇಳಿದನು ಚೇತನ್. ಅದಾ ಸರ್, ಆನಂದ್ನ ಫ್ರೆಂಡ್ ಒಬ್ರು ಇಲ್ಲಿಗೆ ಬಂದಿದ್ರು. ಅವರಿಗೆ ಯಾವುದೋ ಸುಳಿವು ಸಿಕ್ಕಿ ಬಂಗಲೆ ರಹಸ್ಯನ ಹೊರಗೆ ತರ್ತೀನಿ ಅಂತ ಇದ್ರು.
ಆದರೆ ಏನಾಯ್ತೋ ಏನೋ, ಸ್ವಲ್ಪ ದಿನ ಆದಮೇಲೆ ಆ ಆಸಾಮಿ ಹೊರಟು ಹೋದ, ಇದುವರೆಗೂ ಬಂದಿಲ್ಲ. ಅದಕ್ಕೆ ಆಗಾಗ ಅವನ ವಿಷಯನ ತಿಳ್ಕೊಳ್ಳೋಕೆ ನಾನು ಆನಂದ್ನ ಫಾಲೋ ಮಾಡೋದು. ಇನ್ನೊಂದು ವಿಷಯ ಗೊತ್ತಾ ಸರ್? ಹೇಳಿದ್ರೆ ನಗ್ತೀರಾ? ನಾನು ಚಂದ್ರಶೇಖರ್ ಮತ್ತು ಅವನ ಫ್ರೆಂಡ್ ಪೊಲೀಸ್ ಆಫೀಸರ್ ಒಬ್ಬರಿದ್ದಾರೆ, ಅವರ ಹೆಸರು ನೆನಪಿಗೆ ಬರ್ತಿಲ್ಲ. ಅವರಿಬ್ಬರ ಮಧ್ಯೆ ಇದ್ದೆ. ಇವರ ವಿಚಾರ ಅವರಿಗೆ, ಅವ್ರ ವಿಚಾರ ಇವ್ರಿಗೆ ಹೇಳ್ತಿದ್ದೆ. ಇದು ಆ ಆನಂದ್ನ ಫ್ರೆಂಡ್ಗೆ ಗೊತ್ತಾಯಿತು ಅಂತ ನಾನು ಸತ್ತೋಗಿದ್ದೀನಿ ಅಂತ ನಾಟಕ ಮಾಡಿಸಿದ್ರು ಸರ್ ಎಂದು ಹೇಳಿ ಜೋರಾಗಿ ನಗಲು ಶುರು ಮಾಡಿದನು ಶಂಕರ್. ಹಾಗಾದರೆ ಅವರಿಗೆ ನೀನು ಬದುಕಿರೋ ವಿಷಯ ಗೊತ್ತಿಲ್ವಾ ಎಂದು ಕೇಳಿದನು ಚೇತನ್. ಸರ್ ತಗೊಳ್ಳಿ, ಒಂದು ಪೆಗ್ ಹಾಕಿ ಆಮೇಲೆ ಹೇಳ್ತೀನಿ ಎಂದನು ಶಂಕರ್. ಪರವಾಗಿಲ್ಲ, ನನಗೆ ಬೇಡ, ನೀನು ಕುಡಿ ಎಂದನು ಚೇತನ್. ನೀವು ಕುಡಿಲಿಲ್ಲ ಅಂದರೆ ನಾನು ಹೇಳಲ್ಲ ಎಂದನು ಶಂಕರ್. ಶಂಕರನ ಹತ್ತಿರ ಎಲ್ಲ ವಿಷಯಗಳನ್ನು ಬಾಯಿ ಬಿಡಿಸಲು ಚೇತನ್ ಕುಡಿಯಬೇಕಾದ ಪರಿಸ್ಥಿತಿ ಬಂದಿತು. ಸ್ವಲ್ಪ ಕುಡಿದ ಚೇತನ್, ಸರಿ ಇವಾಗ ಹೇಳು ಎಂದನು. ಇಲ್ಲ, ಆ ಪೆಂಗ್ಗಳಿಗೆ ನಾನು ಬದುಕಿರೋ ವಿಷಯ ಗೊತ್ತಿಲ್ಲ, ಸತ್ ಹೋಗಿದ್ದೀನಿ ಅಂತ ಅಂದ್ಕೊಂಡಿದ್ದಾನೆ ಎಂದನು ಶಂಕರ್. ಇಷ್ಟು ಹೇಳಿದ ಶಂಕರ್ ಕುಡಿದು ಪ್ರಜ್ಞೆ ತಪ್ಪಿ ಟೇಬಲ್ ಮೇಲೇ ಮಲಗಿದನು. ಅವನನ್ನು ಏಳಿಸಲು ಚೇತನ್ ಎಷ್ಟೇ ಪ್ರಯತ್ನಿಸಿದರೂ ಆಗಲಿಲ್ಲ. ಕೊನೆಗೆ ಅಲ್ಲಿಂದ ಮನೆಗೆ ಹೋದನು. ಅಲ್ಲಿ ಅಗಸ್ತ್ಯ ಹಾಗೂ ಆನಂದ್ ಚೇತನ್ಗಾಗಿ ಕಾಯುತ್ತಿದ್ದರು. ಚೇತನ್ ಬಂದು ಶಂಕರ್ ಹೇಳಿದ ಎಲ್ಲ ವಿಷಯಗಳನ್ನೂ ತಿಳಿಸಿದನು. ಬೇರೆ ಏನಾದರೂ ವಿಷಯ ಗೊತ್ತಾಯ್ತಾ ಚೇತನ್? ಕೇಳಿದನು ಅಗಸ್ತ್ಯ. ಇಲ್ಲ ಸರ್, ಟೈಟಾಗಿ ಅಲ್ಲೇ ಬಿದ್ದೋದ ಎಂದನು ಚೇತನ್. ನೀವೂ ಕುಡ್ಕೊಂಡು ಬಂದಿದ್ದೀರಾ? ಚೇತನ್ ಬಾಯಿಯಿಂದ ಬಂದ ವಾಸನೆಯನ್ನು ಗ್ರಹಿಸಿ ಕೇಳಿದನು ಅಗಸ್ತ್ಯ. ಶಂಕರ್ನೇ ಕುಡಿಲಿಲ್ಲ ಅಂದರೆ ಏನು ಹೇಳಲ್ಲ ಅಂದ. ಅವನ್ ಬಲವಂತಕ್ಕೆ ಕುಡಿಯಬೇಕಾಯಿತು ಸರ್ ಎಂದನು ಚೇತನ್. It's okay Chetan, ಆ ಚಂದ್ರಶೇಖರ್ ಮಗಳು ಯಾವ ಕಂಟ್ರಿಯಲ್ಲಿದ್ದಾಳೆ ಅಂತ ಗೊತ್ತಾ ಎಂದು ಕೇಳಿದನು ಅಗಸ್ತ್ಯ. ಇಲ್ಲ ಸರ್, ಅದನ್ನು ಶಂಕರ್ ಹೇಳಲಿಲ್ಲ ಎಂದನು ಚೇತನ್. ಫೈನ್ ಫೈನ್ ಚೇತನ್, ಇದೇ ರೀತಿ ವಿಷಯಗಳನ್ನು ಕಲೆಕ್ಟ್ ಮಾಡಿ ಇನ್ಫಾರ್ಮ್ ಮಾಡಿ ಎಂದನು ಅಗಸ್ತ್ಯ. ಖಂಡಿತ ಸರ್ ಎಂದನು ಚೇತನ್. ಆನಂದನ ಕಡೆಗೆ ತಿರುಗಿದ ಅಗಸ್ತ್ಯ ಅವನು ಕೋಪದಿಂದ ಕುಳಿತಿರುವುದು ನೋಡಿ, ಆನಂದ್ ಏನಾಯ್ತು, ಯಾಕೆ ಕೋಪ ಮಾಡ್ಕೊಂಡಿದ್ಯಾ? ಚಂದ್ರಶೇಖರ್ ಮೇಲೆ ಕೋಪನಾ ಎಂದು ಕೇಳಿದನು.
ಕೋಪ ಇರೋದು ನಿಜ, ಆದರೆ ಚಂದ್ರಶೇಖರ್ ಮೇಲಲ್ಲ, ಆ ಶಂಕರನ ಮೇಲೆ ಎಂದನು ಆನಂದ್. ಯಾಕೋ, ಅವನೇನ್ ಮಾಡ್ದ ಕೇಳಿದನು ಅಗಸ್ತ್ಯ. ಏನ್ ಮಾಡಿದ್ನಾ, ಸತ್ತಿರೋ ಥರ ನಮ್ಮನ್ನ ಯಾಮಾರಿಸಿರೋದಲ್ಲದೆ ಪೆಂಗುಗಳು ಅಂತ ಹೇಳ್ತಾನಲ್ಲ, ಅವನ್ಗಿದೆ ಎಂದನು ಕೋಪದಿಂದ ಆನಂದ್. ಆನಂದನ ಮಾತಿಗೆ ಚೇತನ್ ಹಾಗೂ ಅಗಸ್ತ್ಯ ನಗತೊಡಗಿದರು. ನಗುವಿನ ಮಧ್ಯೆ, ಸರ್, ಚಂದ್ರಶೇಖರ್ ಫ್ರೆಂಡ್ ಇದಾರಲ್ಲ, ಆ ಪೊಲೀಸ್ ಆಫೀಸರ್ ಯಾರು ಎಂದು ಕೇಳಿದನು ಚೇತನ್. ಚೇತನ್ ಕೇಳಿದ ಪ್ರಶ್ನೆಗೆ ಯಾವ ಉತ್ತರ ನೀಡಬೇಕು ಎಂದು ತಿಳಿಯದೆ, ಅದು ಚೇತನ್, ಮುಂದೆ ನಿಮಗೇ ಗೊತ್ತಾಗುತ್ತೆ ಬಿಡಿ ಎಂದು ತಡವರಿಸುತ್ತಾ ಹೇಳಿದನು. ಏನೇ ಇರಲಿ ಸರ್, ಡಿಪಾರ್ಟ್ಮೆಂಟ್ನಲ್ಲಿದ್ದು ಈ ಕೆಲಸ ಮಾಡೋಕೆ ಹೇಗೆ ಮನಸ್ಸು ಬಂತು ಸರ್ ಅವರಿಗೆ? ಇಂತಹವರಿಗೆ ಇಡೀ ಡಿಪಾರ್ಟ್ಮೆಂಟ್ಗೆ ಕೆಟ್ಟ ಹೆಸರು ಎಂದನು ಚೇತನ್. ಚೇತನನ ಮಾತುಗಳು ಅಗಸ್ತ್ಯನ ಎದೆಗೆ ನಾಟಿದವು. ತನ್ನ ತಂದೆಯ ಮೇಲೆ ಅಸಹ್ಯ ಹುಟ್ಟುವಂತೆ ಮಾಡಿತು. ಆ ಅಧಿಕಾರಿ ತನ್ನ ತಂದೆಯೆಂದು ಹೇಳಿಕೊಳ್ಳಲು ಅಗಸ್ತ್ಯನಿಗೆ ನಾಚಿಕೆಯಾಯಿತು. ಮೌನವಾಗಿ ನಿಂತನು ಅಗಸ್ತ್ಯ. ಪ್ರತಿದಿನ ಚೇತನ್ ಶಂಕರ್ ಹತ್ತಿರ ಎಲ್ಲ ವಿಷಯಗಳನ್ನು ತಿಳಿದು ಅಗಸ್ತ್ಯನಿಗೆ ಹೇಳುತ್ತಿದ್ದನು. ಮೂರು ದಿನ ಕಳೆದ ನಂತರ, ನೋಡಿ ಚೇತನ್, ಸಂಜೆ ನೀವು ಇಲ್ಲೇ ಇರಬೇಕಾಗುತ್ತದೆ. ಚಂದ್ರಶೇಖರ್ ಬರ್ತಾ ಇದ್ದಾರೆ. ಅವರು ನಿಮ್ಮನ್ನು ನೋಡಿ ಕೆಲಸದ ಬಗ್ಗೆ ಮಾತಾಡಬೇಕಂತೆ ಎಂದು ಹೇಳಿದನು ಹೊಂಗಿರಣ ಎಸ್ಟೇಟ್ ಮ್ಯಾನೇಜರ್ ಕಲ್ಲೇಶ್. ಸರಿ ಸರ್, ಇರ್ತೀನಿ ಎಂದನು ಚೇತನ್. ಸಂಜೆ ಸುಮಾರು ಆರು ಮೂವತ್ತರ ಸಮಯಕ್ಕೆ ದುಬೈನಿಂದ ಬಂದ ಚಂದ್ರಶೇಖರ್ ನೇರವಾಗಿ ಚಿಕ್ಕಮಗಳೂರಿಗೆ ಬಂದನು. ಬಹಳ ವರ್ಷಗಳ ನಂತರ ಬಂದ ಚಂದ್ರಶೇಖರ್ಗೆ ತನ್ನ ಎಸ್ಟೇಟ್ನಲ್ಲಿ ಆದ ಬದಲಾವಣೆ ಆಶ್ಚರ್ಯ ಉಂಟು ಮಾಡಿತು. ಹರ್ಷವರ್ಧನ್ ಎಸ್ಟೇಟ್ನ ಚೆನ್ನಾಗಿ ಮೇಂಟೈನ್ ಮಾಡಿಸಿದಾನೆ ಎಂದು ಸಂತೋಷಪಟ್ಟನು. ಎಸ್ಟೇಟ್ ಸೌಂದರ್ಯ ನೋಡುತ್ತಾ ಕುಳಿತಿದ್ದ ಚಂದ್ರಶೇಖರ್ ಬಳಿಗೆ ಬಂದ ಕಲ್ಲೇಶ್, ಸರ್ ಗುಡ್ ಈವ್ನಿಂಗ್, ಇವನೇ ಚೇತನ್, ಅಸಿಸ್ಟೆಂಟ್ ಮ್ಯಾನೇಜರ್ ಕೆಲಸಕ್ಕೆ ಹೊಸದಾಗಿ ಸೇರ್ಕೊಂಡಿದ್ದಾರೆ, ಫೋನ್ ಮಾಡಿ ಹೇಳಿದ್ನಲ್ಲ ಎಂದು ಚೇತನ್ನನ್ನು ತೋರಿಸಿ ಹೇಳಿದನು. ಓ, ನೀನೇನಾ ಚೇತನ್, ಯಾವ ಊರು ಎಂದು ಚೇತನ್ನನ್ನು ಪ್ರಶ್ನಿಸಿದನು ಚಂದ್ರಶೇಖರ್. ಬೆಂಗಳೂರು ಸರ್ ಎಂದನು ಚೇತನ್. ಬೆಂಗಳೂರಿನಿಂದ ಇಲ್ಲಿಯವರೆಗೆ ಕೆಲಸಕ್ಕೆ ಬರೋಕೆ ಕಾರಣ ಎಂದು ಕೇಳಿದನು ಚಂದ್ರಶೇಖರ್.
ಇಲ್ಲೇ ಪಕ್ಕದಲ್ಲಿರೋ ಹಳ್ಳಿ ನಮ್ಮ ತಾಯಿ ಊರು. ಅವ್ರು ಈಗಿಲ್ಲ, ಅವ್ರ ನೆನಪು ಕಾಡ್ತಾ ಇತ್ತು, ಅದಕ್ಕೆ ಇಲ್ಲಿಗೇ ಬಂದು ಕೆಲಸಕ್ಕೆ ಸೇರ್ಕೊಂಡೆ ಎಂದನು ಚೇತನ್. ಇಲ್ಲಿ ಯಾರ ಜೊತೆ ಇದೆಯಾ ಕೇಳಿದನು ಚಂದ್ರಶೇಖರ್. ಬಾಡಿಗೆ ಮನೆಯಲ್ಲಿದ್ದೀನಿ ಸರ್ ಎಂದನು ಚೇತನ್. ಸರಿ, ನಾಳೆಯಿಂದ ನಿನ್ನ ಕೆಲಸ ಪರ್ಮನೆಂಟ್, ನೀನಿನ್ನು ಹೋಗು ಎಂದನು ಚಂದ್ರಶೇಖರ್. ಪರ್ಮನೆಂಟಾಗಿ ನಿನ್ನ ಜೈಲಿಗೆ ಕಳಿಸೋವರೆಗೂ ನನಗೆ ಪರ್ಮನೆಂಟ್ ಕೆಲಸನೇ ಕಣು ಚಂದ್ರಶೇಖರ್ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು ಹಾಗೇ ನಿಂತಿದ್ದನು ಚೇತನ್. ನಿನಗೆ ಹೇಳಿದ್ದು ಹೇಳಿದ್ದು ಕೇಳಿಸ್ಲಿಲ್ವಾ? ಹೋಗು ಇಲ್ಲಿಂದ ಈಗ ಎಂದನು ಚಂದ್ರಶೇಖರ್. ಸಾರಿ ಸರ್, ಹೋಗ್ತೀನಿ ಎಂದು ಹೊರಟ ಚೇತನ್ ಕಿವಿಗೆ, ಕಲ್ಲೇಶ್, ನೆಕ್ಸ್ಟ್ ವೀಕ್ ನನ್ನ ಮಗಳು ಕಿರಣ ಯು ಎಸ್ ಇಂದ ಬರ್ತಿದ್ದಾಳೆ, ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಮಾಡು ಎಂಬ ಮಾತು ಕೇಳಿಸಿತು. ಅವಸರವಾಗಿ ಮನೆಗೆ ಬಂದ Chetan, sir sir Agastya sir ಎಂದು ಕೂಗತೊಡಗಿದ. ರೂಮ್ನಿಂದ ಹೊರಬಂದ ಅಗಸ್ತ್ಯ, ಯಾಕೆ ಚೇತನ್, ಏನಾಯಿತು, ಯಾಕಿಷ್ಟು ಅವಸರವಾಗಿ ಬಂದಿದ್ದೀರಾ ಎಂದು ಕೇಳಿದನು. ಒಂದು ಇಂಪಾರ್ಟೆಂಟ್ ವಿಷಯ ಸರ್, ಚಂದ್ರಶೇಖರ್ ಊರಿಗೆ ಬಂದಿದ್ದಾನೆ, ಜೊತೆಗೆ ನೆಕ್ಸ್ಟ್ ವೀಕ್ ಅವನ ಮಗಳು ಇಲ್ಲಿಗೆ ಬರ್ತಿದ್ದಾಳೆ ಎಂದು ಹೇಳಿದನು. ಚೇತನ್, ಏನು ಹೇಳ್ತಾ ಇದ್ದೀರಾ ನೀವು ಕೇಳಿದನು ಅಗಸ್ತ್ಯ. ಹೌದು ಸರ್, ನಿಜ, ಚಂದ್ರಶೇಖರ್ ಮ್ಯಾನೇಜರ್ ಕಲ್ಲೇಶ್ ಜೊತೆ ಹೇಳ್ತಾ ಇದ್ರು, ನಾನೇ ಕೇಳಿಸ್ಕೊಂಡೆ. ನಾವು ಅಂದ್ಕೊಳ್ದೆ ಎಲ್ಲ ಆಗ್ತಿದೆ ಸರ್ ಎಂದನು ಚೇತನ್. ಹಾಗಂತ ನಾವು ಸುಮ್ಮನೆ ಇರೋಕ್ಕಾಗಲ್ಲ ಚೇತನ್, ನಮ್ಮ ಪ್ರಯತ್ನನ ನಾವು ಬಿಡಬಾರದು ಎಂದನು ಅಗಸ್ತ್ಯ. ಸರ್, ನೆಕ್ಸ್ಟ್ ಏನು ಮಾಡೋದು ಕೇಳಿದನು ಚೇತನ್. ಅವ್ರ ಮಗಳಿಲ್ಲಿಗೆ ಬರಲಿ, ಮುಂದೆ ಎಲ್ಲ ಅದಾಗಿದ್ದು ಅದೇ ಗೊತ್ತಾಗತ್ತೆ ಎಂದನು ಅಗಸ್ತ್ಯ. ಸರ್, ಆದರೆ ಅವರು ಇದನ್ನೆಲ್ಲ ನಂಬ್ತಾರಾ ಕೇಳಿದನು ಚೇತನ್. ನಂಬಿಸೋ ಪ್ರಯತ್ನ ಮಾಡಬೇಕು ಚೇತನ್. ಅಂದ ಹಾಗೆ ಆ ಹುಡುಗಿ ಹೆಸರೇನು ಕೇಳಿದನು ಅಗಸ್ತ್ಯ. ಕಿರಣ ಸರ್ ಎಂದನು ಚೇತನ್. ಓಕೆ ಚೇತನ್, ಆ ಹುಡುಗಿ ಬಂದ ಮೇಲೆ ಅವಳ ಮೇಲೂ ಒಂದು ಕಣ್ಣಿಟ್ಟಿರಿ ಎಂದನು ಅಗಸ್ತ್ಯ. ಸರಿ ಸರ್ ಎಂದು ಚೇತನ್ ಹೇಳಲು ಬಹಳ ಗಾಬರಿಯಿಂದ ಆನಂದ್ ಮನೆಗೆ ಬಂದು ಬಾಗಿಲನ್ನು ಮುಚ್ಚಿ ಏದುಸಿರು ಬಿಡುತ್ತಾ ನಿಂತನು. ಮುಖದಲ್ಲಿ ಬೆವರು ನೀರಿನ ಹಾಗೆ ಹರಿಯುತ್ತಿತ್ತು. ಭಯ ಎದ್ದು ಕಾಣಿಸುತ್ತಿತ್ತು. ಯಾವುದೋ ಆತಂಕ ಅವನನ್ನು ಸುತ್ತುವರೆದಿತ್ತು. ಇವೆಲ್ಲವನ್ನು ನೋಡಿದ ಅಗಸ್ತ್ಯ ಆನಂದನ ಭುಜದ ಮೇಲೆ ಕೈಯಿಟ್ಟು ಆನಂದ್ ಎನ್ನಲು ಆನಂದ್ ಭಯದಿಂದ ಹೌಹಾರಿದನು.
ಏ ಆನಂದ್, ಯಾಕೆ ಭಯ ಪಡ್ತಾ ಇದೀಯಾ? ನಾನು ಅಗಸ್ತ್ಯ, ಏನಾಯ್ತು ಅಂತ ಹೇಳು ಎಂದನು ಅಗಸ್ತ್ಯ. ಅದು ಅದು ಅಪೇಕ್ಷಾ ಎಂದು ಭಯದಿಂದ ಅರ್ಧಕ್ಕೆ ಮಾತು ನಿಲ್ಲಿಸಿದನು ಆನಂದ್. ಅಪೇಕ್ಷಾನ? ಅಪೇಕ್ಷಾಗೇನಾಯ್ತು ಹೇಳೋ, ಗಾಬರಿಯಿಂದ ಕೇಳಿದನು ಅಗಸ್ತ್ಯ.